8, 9, 10. ಹಾಗೆ ಉಲ್ಟಾ ಇವಾಗ. 1, ಹಾಂ, ಪೂರ ಬಾಗ್ರಿ ಮುಂದೆ. 2, 3, 4. ಮುಂದೆ ಯಾವ ರೀತಿ ಬಾಗಿರ್ತೀರಿ ಹಾಗೆ ಹಿಂದೂ ಬಾಗಬೇಕು. ಅಂದರೆ ನಿಮ್ದು ಹೊಟ್ಟೆ ಬೊಜ್ಜನ್ನು ಕರಗಿಸೋಕೆ ಬಹಳ ಹೆಲ್ಪ್ ಆಗುತ್ತೆ ಈ ಎಕ್ಸಸೈಸ್. ಇದು ಬೀಸುವ ಕಲ್ ಥರ. ಹಾಂ, 6, 7, 8.
ಅದಕ್ಕೆ ಹಿಂಗ್ ಮಾಡೇ ಮಾಡ್ತಿದ್ವಿ ನಾವು ಹಿಂದಿನ.
ಅದೇ ನಾ ಹೇಳ್ತಾ ಇದ್ದೀನಲ್ಲ, ನಾಲ್ಕೈದು ಸುತ್ತಿಗೆ ಕರಗಂಗಿಲ್ಲ ನಿಮ್ಮ ಹೊಟ್ಟೆ. ಕಡಿಮೆ ಅಂದ್ರೆ ಒಂದು 10 ಸುತ್ತು ಮಾಡಲೇಬೇಕು ನೀವು. ಅವಾಗ ನಿಮ್ಗೆ ಹೊಟ್ಟೆಗೆ ಒಂದು ಸ್ವಲ್ಪ ಏನಾಗುತ್ತೆ ಅಂತಂದ್ರೆ ಒಂದು ಸ್ವಲ್ಪ ಪ್ರೆಷರ್ ಬೀಳುತ್ತೆ ಮತ್ತು ಕರ್ಗಕ್ಕೆ ಹೆಲ್ಪ್ ಆಗುತ್ತೆ. ನೀವೆಲ್ಲರೂ ನಾಲ್ಕೈದು ಸುತ್ತು ಮಾಡೋದನ್ನು ನಿಂದ್ರಿಸ್ಬಿಡ್ತೀರಿ, ಹಂಗೆ ಆಗ್ಬಾರ್ದು, ಗೊತ್ತಾತಲ್ಲ ರೀ?
ಅಲ್ಲಿಗೆ ಖುಷಿ.
ಹಾಂ, ಈ ನೆಕ್ಸ್ಟ್ ಮತ್ತೆ ಯಾವ್ದು ಮಾಡೋಣ? ಟೋಲ್ ಟಚಿಂಗ್. ಬಲಗೈ, ಹಾಂ, ಬಲಗೈಯಿಂದ ಎಡಗೈ ಮುಟ್ಟೋದು, ಎಡಗೈಯಿಂದ ಬಲಗೈ ಮುಟ್ಟೋದು. ಇದು ಮೇಲೆ ತೊಳೋದಾತ. ಹಾಂ, ಕೊಟ್ರಿ ಬೇಷನಾಗ. ಮತ್ತು ನೆಲ ಹೊಡ್ಕೊಂಡು ಹೋದವು, ನೆಲ ಹೊಡಿಯೋಂಗೆ ಕೊಟ್ಬಿಟ್ರೆ.
ಅವಾಗ ಕುಟ್ಟುದು ಬೀಸುದು ಮಾಡ್ತಿದ್ವಿ ರಾತ್ರಿ ಮಲ್ಕಾರ.
ಹಾಂ ಹಾಂ,
ಅವಾಗ ಬೀಸ್ತಿದ್ರು, ನಾವು ಬಂದಾಗ ಬಿಸಿಲು ಕುಟ್ಟುದು ಎಲ್ಲ ಇತ್ತು.
ಇವು ಇಲ್ದಕ್ಕೆ ಸಮಸ್ಯೆ ಐತಿ.
ಈಗೂ ಬೀಸ್ತೀವಿ ಕಡ್ಲಿ ಪಡ್ಲಿ ಆಟ.
ಹಾಂ, ತಿರುಗಿಸ್ರಿ, ಪಾದ ತಿರುಗಿಸ್ರಿ. 1, 2, 3, 4, 5, 6, 7, 8, 9, 10. ಉಲ್ಟಾ ತಿರುಗಿಸ್ರಿ. 1, 2, 3, 4, 5, 6, 7, 8, 9, 10. ಓಕೆ, ಇವಾಗ ನೆಕ್ಸ್ಟು ಬಲಗಾಲು ಮಡಚ್ಬೇಕು, ಚಾಚಬೇಕು. ಉಸುತೋ ಅಂತ ಕಾಲು ಮಡಚ್ರಿ, ಬಲಗಾಲ. ಹಾಂ, ಪೂರ ಮಡಚ್ಬೇಕು, ನಿಧಾನವಾಗಿ ತೊಗೋಬೇಕು. ಎರಡು ಕೈಯಿಂದ ಹಿಡ್ಕೋಬೇಕು, ಎಳ್ಕೋಬೇಕು ಅದನ್ನು. ನಿಮ್ಮ ಪೃಷ್ಠಭಾಗಕ್ಕೆ ಮುಟ್ಟಿಸ್ಬೇಕು ಇಲ್ಲೇ. ಹಾಂ, ಇಲ್ಲಿ ಮುಟ್ಸೋ ಹಾಗೆ ಎಳ್ಕೋರಿ. ಹಾಂ, ಪೂರ ಎಳ್ಕೋರಿ. ಹಾಂ, 1, ಉಸಿರು ಬಿಡ್ತಾ ಚಾಚ್ರಿ. 2, ಉಸಿರು ಬಿಡ್ತಾ ಚಾಚ್ರಿ. ಉಸಿರಾಟ ಕ್ರಿಯೆ ಇರಬೇಕು, ನಿಧಾನವಾಗಿ ಸುತ್ತೋ ಅಂತ ಮಡಚಬೇಕು, ಉಸಿರು ಬಿಡ್ತಾ ಚಾಚಬೇಕು. ಎಸ್, 5, 6, 7, ನಿಧಾನವಾಗಿ ಮಡಚಬೇಕು, ನಿಧಾನವಾಗಿ ಚಾಚಬೇಕು. 8, 9, 10. ಓಕೆ, ಇವಾಗ ಎಡಗಾಲು ಉಸಿತೋ ಅಂತ ಕಾಲು ಮಡಚ್ರಿ. 1, ಎಸ್, ನಿಧಾನವಾಗಿ ಚಾಚ್ರಿ, ಉಸಿರು ಬಿಡ್ತಾ. ಎಸ್, ಉಸಿತೋ ಅಂತ ಮಡಚ್ರಿ. 2, ಎಸ್, ನಿಧಾನವಾಗಿ ಚಾಚ್ರಿ. ಇದು ನಿಮ್ಮ ಮೊಣಕಾಲು ನೋವನ್ನು ಕಡಿಮೆ ಮಾಡುತ್ತೆ. ಎಸ್, ನಿಧಾನವಾಗಿ ಉಸಿರಾಟದ ಜೊತೆಗೆ ಮಾಡ್ಬೇಕು ನಾವು ಯೋಗಾಭ್ಯಾಸವನ್ನು. ಹಾಗೆ ಕಾಲು ಮಡಚಿದ್ವಿ ಚಾಚಿದ್ವಿ ಆಗಬಾರ್ದು. ಉಸಿತೋ ಅಂತ ನಿಧಾನವಾಗಿ ಎಳ್ಕೋಬೇಕು, ಅಷ್ಟೇ ನಿಧಾನವಾಗಿ ಚಾಚಬೇಕು. ಸ್ಲೋ ಆಗ್ಬೇಕು ಆದಷ್ಟು ಇನ್ನೂ. ಹಾಂ, ಇರಮರ ಕಂಟಿನ್ಯೂ ಮಾಡಿರಿ.
ಇರಮ್ಮರ ಕಂಟಿನ್ಯೂ ಮಾಡಿರಿ. ಹಾಂ, ನಿಲ್ಲಿಸ್ಬೇಡ್ರಿ. ಎಸ್, ಓಕೆ, 10 ಟೈಮ್ಸ್ ಆದಮೇಲೆ ನಿಲ್ಲಿಸ್ರಿ. ಇವಾಗ ಎರಡು ಕಾಲು ತೊಗೊಂಡು ಮಡಚ್ಬೇಕು, ಎರಡು ಕಾಲು ಚಾಚಬೇಕು. ಈಗ ನೋಡೋಣ. ಓಕೆ, ಉಸಿರು ತೊಗೊಂತ ಎರಡು ಕಾಲು ಮಡಚ್ರಿ. Yes, very good. ಹಾಂ, ಉಸಿರು ಬಿಡ್ತಾ ಚಾಚ್ರಿ, ಉಸಿರು ತಗೊಂತ ಮಡಚ್ರಿ. ಎಸ್, 3, 4, 5, ಇನ್ನೊಂದು ಸ್ವಲ್ಪ ಹತ್ರ ತಗೋರಿ, ಹೇಳ್ಕೊರಿ ಚೆನ್ನಮ್ಮರ. ಹಾಂ, 6, ಹಾಂ, 7, 8, 9, 10. ಓಕೆ, ಉಸಿರು ಬಿಡ್ತಾ ಕಾಲು ಚಾಚ್ರಿ. ಹಾಂ, ಸುಸ್ತಾತಲ್ಲ ಸ್ವಲ್ಪ. ಹಾಂ, ಹಿಂಗತ್ತೆ ಎಕ್ಸಸೈಸ್ ಮಾಡ್ಬೇಕು. ನೀವೆಲ್ಲರ ಮನೆಯಲ್ಲೇ 2-3 ಸಲ ಮಡಚಿರಿ, ಚಾಚಿರಿ, ಮುಗೀತ. ಅದು ನಿಮಗೆ ಮೊಣ್ಕಾಲು ನೋವು ಕಡಿಮೆ ಆಗಲ್ಲ.
ನಾವು ಮನ್ಯಾಗ ನೋಡ್ರಿ ಹಿಂಗೆ ಕುಂತಿರ್ತೀನಿ ರೀ.
ಹಾಂ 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 ಹಾಂ, ಹಿಂಗೆ ಮಾಡ್ದೆ ಇದು ತಪ್ಪಿದು. ನೀವು ಇಷ್ಟು ಮಾಡೋಣ ಅದು ಎಲ್ಲಿ ಎಫೆಕ್ಟ್ ಆಗಲ್ಲ ಅದು ಪೂರ.
ಮತ್ತೆ
ಇವಾಗ ನಿಮಗೆ ಕಾಲು ಇಲ್ಲಿ ಮಟ್ಟ ಮಡ್ಸಕ್ಕೆ ಬರ್ತಂದ್ರೆ ಇಲ್ಲಿ ಮಟ್ಟ ಮಾಡ್ತೀರಿ. ಇನ್ನೂ ಸಾಧ್ಯ ಆತಂದ್ರೆ ಇಷ್ಟು ಮುಟ್ಸೋಕೆ ಪ್ರಯತ್ನ ಮಾಡ್ಬೇಕು ನೀವು ಡೈಲಿ, ಪ್ರತಿದಿನ ಮುಟ್ಸೋಕೆ ಪ್ರಯತ್ನ ಮಾಡ್ಬೇಕು. ಅಂದಾಗ ನಿಮ್ಮ ಮೊಣ್ಕಾಲು ನೋವು ಕಡಿಮೆ ಆಗ್ತಾವೆ. ನೀವು ಇಷ್ಟ ಮಾಡಿದ್ರೆ ಮೊಣ್ಕಾಲು ನೋವುಗಳು ಕಡಿಮೆ ಆಗಕ್ಕೆ ಚಾನ್ಸಸ್ ಭಾಳ ಕಡಿಮೆ ಇರ್ತೈತೆ. ಗೊತ್ತಾಯ್ತು ರೀ? ಇವು ಕುಳಿತು ಮಾಡುವಂಥ loosening exercise. ಕೈ ಬೆರಳಿಂದ ಮಾಡಿದ್ರಿ, ಕೈ ಬೆರಳು ಮತ್ತು ಮಾಡಿರಿ.
ನೈಟ್.
ಕೈ ಮುಷ್ಟಿ ಕಟ್ಟಿ ಬಿಚ್ಚೋದು. ಹಾಂ, ಜೋರಾಗಿ ಮುಷ್ಟಿ ಕಟ್ಟಿದ್ರಿ, ಬಿಚ್ಚಿರಿ, ಜೋರಾಗಿ ಮುಷ್ಟಿ ಕಟ್ಟಿರಿ, ಬಿಚ್ಚಿರಿ. ಎಸ್, ಹಸ್ತ ಮೇಲೆ ಕೆಳಗೆ, ಹಸ್ತ ಮೇಲೆ ಕೆಳಗೆ. ಎಸ್, ವೃತ್ತಾಕಾರವಾಗಿ ತಿರುಗಿಸ್ರಿ ಹಸ್ತಗಳನ್ನು. ಬರೀ ಹಸ್ತ ಮಾತ್ರ ತಿರುಗಲಿ. ಓಕೆ, ಉಲ್ಟಾ ತಿರುಗಿಸ್ರಿ, ಉಲ್ಟಾ. ಹಾಂ, ಹಸ್ತ ಮೇಲೆ ಮಾಡಿರಿ. ನಿಮ್ಮ ಮೊಣಕೈಗಳಿಗೆ ವ್ಯಾಯಾಮ. ಕೈ ಬೆರಳು ತಂದು ನಿಮ್ಮ ಭುಜಗಳಿಗೆ ಮುಟ್ಟಿಸ್ರಿ. ಸುತ್ತೋ ಅಂತ ಮಾಡಿಸ್ಬೇಕು, ಉಸಿರು ಬಿಡ್ತಾ ಚಾಚಬೇಕು. ನೆಕ್ಸ್ಟ್ ಭುಜಗಳನ್ನು ವೃತ್ತಾಕಾರವಾಗಿ ತಿರುಗಿಸ್ರಿ. ಮೊಣಕೈ ಎಕ್ಸಸೈಸ್ ಆದಮೇಲೆ ಭುಜಕ್ಕೆ ಎಕ್ಸಸೈಸ್, ಶೋಲ್ಡರ್ ಎಕ್ಸಸೈಸ್. ಮುಂದೆ ಬಂದಾಗ ನಿಮ್ಮ ಮೊಣಕೈ ಒಂದಕ್ಕೊಂದು ಮುಟ್ಟಬೇಕು ನೋಡು. ಹಾಂ, ಇವರು ಮುಟ್ಟಿಸ್ತಾ ಇದ್ದಾರಲ್ಲ, ಗಿರಿಜಮ್ಮವ್ರು ಮುಟ್ಟಿಸ್ತಾ ಇದ್ದಾರಲ್ಲ, ಆ ರೀತಿ ಮುಟ್ಟಿಸ್ಬೇಕು ರೀ. ಚೆನ್ನಮ್ಮರ, ಹಾಂ, ಇರಮ್ಮರ ನೀವು ಮುಟ್ಟಿಸ್ರಿ ಆ ಮೊಣಕೈ. ಹಾಂ, ಉಲ್ಟಾ ತಿರುಗಿಸ್ರಿ ಒಂದು 5 to 6 rounds. S, ನಿಧಾನವಾಗಿ. ಹಾಂ, ಹಂಗೆ ಎರಡು ಕೈ ಸುತ್ತೋ ಅಂತ ಭುಜಕ್ಕೆ ನೇರವಾಯ್ತವ್ರಿ. ಹಾಂ ಹಾಂ, ಎಸ್, ಪೂರ ಮೇಲೆ ಬರೋ ಕೈ ನಮಸ್ಕಾರ ಸ್ಥಿತಿಗೆ. ಹಾಂ, 1 2, 3, 4, 5, 6, 7, 8, 9, 10. Okay, ಇವಾಗ ಕೈ ರೊಟೇಷನ್ ಹಿಂಗೆ ಹಕ್ಕಿ ಹಾಗೆ. ಹಾಂ, ಪೂರ ಬೇಡ, ಅರ್ಧ ಮಾತ್ರ. ಹಾಂ, 1, 2, 3, 4, 5, 6. ಬೆನ್ ಸ್ಟ್ರೇಟ್ ಇರಲಿ. ಹಾಂ, 6 ಆಗ್ಯಾವಾಗ ನೀವು ಆಲೆ ಕೈ ಕೆಳಗಿಸಿರಿ. 7, 8, 9, 10. ಉಲ್ಟಾ ಈಗ 1. ಕೈ ಕೆಳಗಿಳಿಸೋಂಗಿಲ್ಲ, ಮತ್ತೆ ತೋರಿ ಮೇಲೆ ಕೈ. ಹಾಂ, 1, 2, 3, 4, 5, 6, 7, 8, 9, 10. Okay, very good. Next ಇವಾಗ ಚಪ್ಪಾಳೆ. ಚಪ್ಪಾಳೆ ಲಾಸ್ಟ್ ಹೊಡಿತೀರಾ, ಈಗ ಹೊಡಿತೀರಾ?
ಈಗ ಹೊಡಿತೀವಿ.
ಹಾಂ, ಓಕೆ, ರೆಡಿ. 1, ಜೋರು ಹೊಡಿಬೇಕಾ? ಇಡೀ ಊರಿಗೆ ಕೇಳಿಸ್ಬೇಕು. Ready, 1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 13, 20, 21, 22, 23, 24, 25, 26, 27, 28, 29, 30. Fast. 1, 2, 3, 4, 5, 6. Fast, fast, fast. ಇನ್ನೂ ಫಾಸ್ಟ್, ಇನ್ನೂ ಫಾಸ್ಟ್. ಜೋರು ಜೋರು, ಇನ್ನೂ ಜೋರು, ಇನ್ನೂ ಜೋರು, ಇನ್ನೂ ಜೋರು. Okay, relax. Okay, ಸಾಕು, ವಿಶ್ರಾಂತಿ. ಹಾಂ, ಇವಾಗ ಕಾಲುಗಳ ಮುಂಚೆ ಆಚೆ ಇರಲಿ, ಕೈ ಹಿಂದೆ ಸಪೋರ್ಟ್ ಇಟ್ಕೊಳ್ಳಿ. ಕೈ ಹಿಂದೆ ಸಪೋರ್ಟ್ ಇಟ್ಕೊಳ್ಳಿ. ಹಾಂ, ಎರಡು ಕೈ. ಹಾಂ, ಈಗ ನಿಮ್ಮ ಕುತ್ತಿಗೆಗೆ ವ್ಯಾಯಾಮ ನೀಡೋಣ. ಓಕೆ, ಹಾಂ, ಕುತ್ತಿಗೆ ಪೂರ ಹಿಂದೆ ಹಾಕ್ರಿ, ಉಸಿರು ಬಿಡುತ್ತಾ. ಹಾಂ, ಉಸಿರು ಅಂತ ಮುಂದಕ್ಕೆ ಬಾಗಿಸ್ರಿ ಕುತ್ತಿಗೆನ ನಿಧಾನವಾಗಿ. ಎಸ್, ಉಸಿರು ಬಿಡ್ತಾ ಹಿಂದಕ್ಕೆ ಬಾಗಿಸ್ರಿ ನಿಧಾನವಾಗಿ. ಎಸ್, 3 ಟೈಮ್ಸ್. ಉಸಿರು ಅಂತ ಹಿಂದಕ್ಕೆ ಹಿಂದಕ್ಕೆ ಹಾಕಿ, ಉಸಿರು ಬಿಡ್ತಾ ಉಸಿರು ಬಿಡ್ತಾ ಮುಂದಕ್ಕೆ. 3 ಸುತ್ತುಗಳಾದಮೇಲೆ ನಿಲ್ಲಿಸ್ರಿ. ನೆಕ್ಸ್ಟ್ ನಿಮ್ಮ ಕುತ್ತಿಗೆಯನ್ನು ಬಲಗಡೆ ಬಾಗಿಸ್ಬೇಕು, ಉಸಿರು ಬಿಡುತ್ತಾ. ಹಾಂ, ಬಲಕ್ಕೆ ಬಾಗಿಸ್ರಿ. ಕೈ ಬೇಕಾದ್ರೆ ನೀವು ಸಪೋರ್ಟ್ ತೋರಿ, ಬೇಡಂದ್ರೆ ಕೈ ಮುಂದೆ ತೋರಿ. ಹಾಂ, ಕುತ್ತಿಗೆ ಮಾತ್ರ ಬಾಗಬೇಕು, ನಿಮ್ಮ ಬಾಡಿ ಬಾಗ್ಸಂಗಿಲ್ಲ. ಹಾಂ, ಎಸ್, 3 ಟೈಮ್ಸ್ ನಿಧಾನವಾಗಿ. 3 ಸಾರಿ ಆದಮೇಲೆ ನಿಲ್ಲಿಸ್ರಿ. ನಂತರ ನಿಮ್ಮ ಕುತ್ತಿಗೆಯನ್ನು ಬಲಗಡೆ ಹೊರಳಿಸ್ಬೇಕು ನಿಧಾನವಾಗಿ. ಎಸ್, ಎಡಗಡೆಗೆ. ಹಾಂ, ನಿಧಾನವಾಗಿ ಬಲಗಡೆ ಹೊರಳಿಸ್ರಿ, ಹಾಗೆ ಎಡಗಡೆ ಹೊರಳಿಸ್ರಿ.
ಒಂದು 3 ಸಾರಿ ಅಭ್ಯಾಸ ಮಾಡೋಣ. 3 ಸಾರಿ ಆದಮೇಲೆ ನಿಲ್ಲಿಸಿ.